ತಂದು ಮೂಲಭೂತವಾಗಿ ಮೊದಲಿಂದಲೂ ಕರ್ಕೊಂಡು ಬಂದಿದ್ದೀವಿ. ಅಂದರೆ ಒಂದು ಪತ್ರಿಕಾ ರಂಗ ಏನಿದೆ ಅದನ್ನು ನಾಲ್ಕನೇ ಸ್ತಂಭ ಅಂತ ಕರಿತೀವಿ. ಮೊದಲನೇ ಸ್ತಂಭ ಲೆಜಿಸ್ಲೇಟಿವ್ ಆಕ್ಟಿವಿಟೀಸ್ ಮಾಡ್ತಕ್ಕಂಥದ್ದು, ಅಂದರೆ ಕಾನೂನುಗಳನ್ನು ಶಾಸನಗಳನ್ನು ಮಾಡ್ತಕ್ಕಂಥ ಶಾಸಕಾಂಗ ಅದನ್ನು ಕರಿತೀವಿ. ಎರಡನೇದು ಮಾಡಿದಂಥ ಕಾನೂನುಗಳನ್ನು ಅನುಷ್ಠಾನಗೊಳಿಸೋದಕ್ಕೋಸ್ಕರವಾಗಿ ಕಾರ್ಯಾಂಗವನ್ನು ನಾವು ನೇಮಿಸ್ಕೊಂಡಿದ್ದೀವಿ. ಇದೆರಡೂ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ, ಹಕ್ಕುಗಳನ್ನು ಎಲ್ಲಿ ಚಲಾಯಿಸಬೇಕು, ಹಕ್ಕು ಉಲ್ಲಂಘನೆ ಆದಂಥ ಸಮಯದಲ್ಲಿ ಎಲ್ಲಿ ರಕ್ಷಣೆಯನ್ನು ಪಡ್ಕೊಳ್ಬೇಕು ಅಂತನ್ನೋದಕ್ಕೋಸ್ಕರವಾಗಿ ಒಂದು ನ್ಯಾಯಾಂಗವನ್ನು ಸಹ ನಾವು ರಚನೆ ಮಾಡಿಕೊಂಡಿದ್ದೇವೆ. ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಅಂಗಗಳು. ಇನ್ನು ನಾಲ್ಕನೇ ಅಂಗ ಅದು ಪತ್ರಿಕಾ ರಂಗ. ಈ ಮೂರು ಅಂಗಗಳು ಸರಿಯಾಗಿ ಕೆಲಸ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ನ್ಯೂನತೆಗಳು ಕಂಡುಬರುತ್ತೆ, ಎಲ್ಲೆಲ್ಲಿ ಅಡೆತಡೆಗಳು ಕಂಡುಬರುತ್ತೆ, ಎಲ್ಲೆಲ್ಲಿ ಈ ಮೂರು ಸ್ತಂಭಗಳು ದಾರಿ ಬಿಟ್ಟು ಬೇರೆ ದಾರಿಯಲ್ಲಿ ಹೋಗೋಕ್ಕೆ ಪ್ರಾರಂಭ ಆಗ್ತದೆ, ಅಂಥ ಸಮಯದಲ್ಲಿ ಅವುಗಳನ್ನು ಎಚ್ಚರಿಸಿ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗೋದಕ್ಕೆ ಇರ್ತಕ್ಕಂಥ ಒಂದು ರಂಗ ಅಂತಂದ್ರೆ ಅದು ಇವತ್ತಿನ ದಿವಸ ಪತ್ರಿಕಾ ರಂಗ. ಸ್ನೇಹಿತರೆ, ನಾವು ಗಮನಿಸಿದಾಗ ಮಗು ತಾಯಿ ಗರ್ಭಕ್ಕೆ ಬಂದಾಗಲಿಂದ ಹಿಡಿದು ಮಣ್ಣಾಗಿ ಮಸಣಕ್ಕೆ ಹೋಗೋವರೆಗೂ ಕೂಡ, ಇಲ್ಲ ಸುಡಬೇಕು ಇಲ್ಲ ಹೂಣ್ಬೇಕು, ಯಾವುದೋ ರೀತಿಯಲ್ಲಿ ಆ ಒಂದು ಸತ್ತ ಬಾಡಿಯನ್ನ ಡಿಸ್ಪೋಸ್ ಆಗ ಆಗೋ ತನಕನೂ ಕೂಡ ಅದಕ್ಕೆ ರಕ್ಷಣೆಯನ್ನು ನಾವು ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ ಇದೆ. ಅಲ್ಲಿಂದ ಹಕ್ಕು ಬಾಧ್ಯತೆಗಳು ಪ್ರಾರಂಭ ಆಗುತ್ತೆ. ತಾಯಿ ಗರ್ಭದಲ್ಲಿರ್ತಕ್ಕಂಥ ಮಗು ಹೆಣ್ಣ ಗಂಡ ಅಂತ ನೋಡೋಗಿಲ್ಲ ಇವತ್ತಿನ ದಿವಸ. ಡಯಾಗ್ನೈಸ್ ಮಾಡಿ ಹೆಣ್ಣು ಗಂಡು ಅಂತ ಪರಿಶೀಲನೆ ಮಾಡೋಕ್ಕಾಗಲ್ಲ. ಯಾಕೆ? ಹೆಣ್ಣಾಗಲಿ ಗಂಡಾಗಲಿ ಸಮಾನವಾದಂಥ ಒಂದು ಸಮಾನತೆ ಕೊಡಬೇಕು. ಅದಕ್ಕೆ ಹುಟ್ಟಿದ ತಕ್ಷಣ, ಅದಕ್ಕೆ ಹುಟ್ಟಿದಾಗಲಿಂದ ಸಾಯೋವರೆಗೂ ಕೂಡ ಅದಕ್ಕೆ ಸಂಪೂರ್ಣವಾದ ರಕ್ಷಣೆ ಕೊಡಬೇಕು. ಅದಕ್ಕೆ ಬೇಕಾದಂಥ ಕಾನೂನುಗಳನ್ನ ನಾವು ರಚನೆ ಮಾಡಿಕೊಂಡಿದ್ದೀವಿ. ಅಂದ್ರೆ ಮೂರು ತರ ಕಾನೂನುಗಳನ್ನ ನಾವು ರಚನೆ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಅದನ್ನು ರಕ್ಷಣೆ ಮಾಡಬೇಕಾದಂಥ ಕರ್ತವ್ಯ ಇದೆ. ಎಕ್ಸಿಕ್ಯೂಟಿವ್ಸ್ಗೆ ಹೆಚ್ಚಿನ ಜವಾಬ್ದಾರಿ ಇವತ್ತಿನ ದಿವಸ ಭಾರತ ಸಂವಿಧಾನದಲ್ಲಿ ಒದಗಿಸಿದೆ. ನಮ್ಮ ದೇಹಕ್ಕೆ ಸಂಬಂಧಪಟ್ಟಂತ ಕಾನೂನುಗಳು ಬೇಕಾದಷ್ಟು ಇರುತ್ತೆ. ದೇಹಕ್ಕೆ ಸಂಬಂಧಪಟ್ಟದ್ದು ಅಂತಂದ್ರೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ಬೋದು, ಮಾನಸಿಕವಾದ ಆರೋಗ್ಯ ಆಗಿರ್ಬೋದು, ಶಾರೀರಿಕವಾದಂಥ ಒಂದು ಆರೋಗ್ಯವಾಗಿ ಆರೋಗ್ಯ ಇರಬಹುದು.
ನಮ್ಮ ದೇಹದ ರಕ್ಷಣೆಗೋಸ್ಕರವಾಗಿ ಮಾಡಿರ್ತಕ್ಕಂಥ ಕಾನೂನುಗಳಿರ್ಬೋದು, ದೇಹವನ್ನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಂಪೂರ್ಣವಾದ ಕಾನೂನುಗಳನ್ನು ಮಾಡಿದ್ದಾರೆ. ಯಾರಾದರೂ ಹೊಡೆದ್ರು ಅಂತಂದರೆ, ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರು ಅಂತಂದರೆ ಯಾಕೆ ಹೊಡೆದ್ರು? ಆ ದೇಹದ ರಕ್ಷಣೆ ಮಾಡಬೇಕಾದಂಥದ್ದು ಕರ್ತವ್ಯ. ತಪ್ಪು ಮಾಡಿದವನಿಗೆ ಶಿಕ್ಷೆ ಒದಗಿಸಬೇಕು. ಪೊಲೀಸ್ ಇಲಾಖೆ ಕಾರ್ಯ ತಗೊ ತಗೋ ಕೆಲಸ ಕೆಲಸ ಮಾಡುತ್ತೆ ಈ ನಿಟ್ಟಿನಲ್ಲಿ. ಡಾಕ್ಟರ್ ಹತ್ರ ಹೋಗ್ತೀರಾ, ಡಾಕ್ಟರ್ ಹತ್ರ ಹೋದರೆ ಡಾಕ್ಟ್ರೇ ನನಗೆ ಹುಷಾರಿಲ್ಲ, ಇವತ್ತು ಜ್ವರ ಬಂದಿದೆ. ಡಾಕ್ಟರ್ ನೋಡ್ತಾರೆ, ಆರೋಗ್ಯದ ರಕ್ಷಣೆ, ಆರೋಗ್ಯದ ರಕ್ಷಣೆ ಮಾಡಬೇಕು. ಡಾಕ್ಟರ್ಸ್ ಇದ್ದಾರೆ, ಆಸ್ಪತ್ರೆಗಳಿದೆ. ಹೀಗೆ ನಾನಾ ರೀತಿಯಲ್ಲಿ ದೇಹದ ರಕ್ಷಣೆ ಕೊನೆಯವರೆಗೂ, ಮಣ್ಣಾಗೋವರೆಗೂ ಕೂಡ, ಮಣ್ಣು ಮಾಡಿದ ಮೇಲೂ ಕೂಡ, ಯಾವುದಾದ್ರು ಹೆಣ ಹೂಣಿದ್ರೆ ಹೆಣನ ಸ ಒಬ್ಬ ಅಧಿಕಾರಿಯ ಆದೇಶ ಇಲ್ದಿರ ಆ ಹೆಣನೂ ಕೂಡ ಮೇಲೆತ್ತೋಗೋದಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಇವತ್ತಿನ ದಿವಸ. ಅಷ್ಟು ರಕ್ಷಣೆಯನ್ನು ನಾವು ದೇಹಕ್ಕೆ ಒದಗಿಸಬೇಕಾದಂಥ ಸಮಯದಲ್ಲಿ ಅಷ್ಟು ರೀತಿಯಾದಂಥ ಕಾನೂನುಗಳನ್ನು ನಾವು ಇವತ್ತಿನ ದಿವಸ ಮಾಡಿಕೊಂಡಿದ್ದೀವಿ. ಆ ಕಾನೂನನ್ನು ರಕ್ಷಣೆ ಮಾಡಬೇಕಾದಂಥದ್ದಕ್ಕೂ ಕೂಡ ಅದಕ್ಕೆ ಒಂದು ಇಲಾಖೆಗಳನ್ನು ನಾವು ನೇಮಿಸ್ಕೊಂಡಿದ್ದೀವಿ ಇವತ್ತಿನ ದಿವಸ. ನಮ್ಮ ನಂತರ ಆಸ್ತಿ ಪಾಸ್ತಿ ಏನಾಗಬೇಕು ಅನ್ನೋದನ್ನು ತೀರ್ಮಾನ ತಗೊಳ್ಳೋದಕ್ಕೂ ಕೂಡ ಸಂಪೂರ್ಣವಾಗಿ ಒಬ್ಬ ಸಾರ್ವಜನಿಕರಿಗೆ, ಭಾರತದ ಒಬ್ಬ ನಾಗರಿಕನಾಗಿ ಅವನಿಗೆ ಅಧಿಕಾರವನ್ನು ಕೊಟ್ಟಿದೆ. ಅದಕ್ಕೆ ಬೇಕಾದಂಥ ಸಾಕಷ್ಟು ಕಾನೂನುಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಮೂವಬಲ್ ಪ್ರಾಪರ್ಟಿ ಆಗ್ಬೋದು, ಚರ ಆಸ್ತಿ ಆಗ್ಬೋದು, ಸ್ಥಿರ ಆಸ್ತಿ ಆಗ್ಬೋದು, ಹೇಗೆ ಸಂಪಾದನೆ ಮಾಡಬೇಕು, ನ್ಯಾಯಯುತವಾಗಿ ಸಂಪಾದನೆ ಮಾಡಿದಂಥ ಆಸ್ತಿಯನ್ನು ನ್ಯಾಯಯುತವಾಗಿ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಅನುಭವಿಸೋದಕ್ಕೆ, ಅದನ್ನು ವಿಲೇವಾರಿ ಮಾಡೋದಕ್ಕೆ ಸಂಪೂರ್ಣ ಅಧಿಕಾರವನ್ನು ನಾಗರಿಕರಿಗೆ ಕೊಡೋದಕ್ಕೋಸ್ಕರವಾಗಿ ಸಾಕಷ್ಟು ನಾವು ಕಾರ್ಯ ಕಾನೂನುಗಳನ್ನು ಮಾಡಿಕೊಂಡಿದ್ದೀವಿ. ಇನ್ನು ಮೂರನೇ ಕಾನೂನು ಅತಿ ಮುಖ್ಯವಾದಂಥ ಒಂದು ಕಾನೂನು ಏನಪ್ಪ ಅಂತಂದರೆ, ಸಾರ್ವಜನಿಕನಾಗಿ ಒಂದು ಉತ್ತಮವಾದಂಥ ಜೀವನ ಮಾಡೋದಕ್ಕೆ, ನಮಗೆ ಗೌರವಯುತವಾದ ಜೀವನ ಮಾಡೋದಕ್ಕೆ ಅವಕಾಶ ಬೇಕು. ಗೌರವ ಅಂತಂದರೆ ಇವತ್ತಿನ ದಿವಸ ಏನು? ನಾವು ಎಲ್ಲರೂ ಗೌರವಯುತವಾಗಿ ಜೀವನ ಮಾಡಬೇಕು. ಒಬ್ರಿಗೊಬ್ರಿಗೆ ಅವಮಾನ ಮಾಡ್ಕೊಳ್ಳೋದಲ್ಲ, ಒಬ್ಬರೊಬ್ಬರ ಅವಮಾನ ಮಾನಕ್ಕೆ ದಂಡ ಧಕ್ಕೆ ತರ್ತಕ್ಕಂಥದ್ದಲ್ಲ. ಒಬ್ಬ ವ್ಯಕ್ತಿ ಸತ್ತೋದ್ಮೇಲೂ ಕೂಡ ಅವನ ಒಂದು ಮಾನ ಅಭಿಮಾನವನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ನಾವು ಇವತ್ತಿನ ದಿವಸ ಕಾನೂನನ್ನು ಮಾಡಿದ್ದೀವಿ. ಇವತ್ತು ಬದುಕಿರ್ತಕ್ಕಂಥ ವ್ಯಕ್ತಿಗಳಿಗೆ ಸತ್ತೋದ ವ್ಯಕ್ತಿಯನ್ನು ಬೈದರೆ ಬದುಕಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಅದು ಒಂದು ಪರಿಣಾಮ ಬೀರುತ್ತೆ ಅಂತಕ್ಕಂಥ ಸಂದರ್ಭ ಇದ್ದಾಗ ನ್ಯಾಯಾಲಯದ ಮೊರೆ ಹೊಕ್ಕಿ ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಮೇಲೆ ಅಥವಾ ಅವಮಾನ ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಕೂಡ ನಮಗೆ ಕಾನೂನಿನಲ್ಲಿ ಇವತ್ತಿನ ದಿವಸ ರಕ್ಷಣೆ ಇದೆ. ರಚನೆಯನ್ನು ಮಾಡಿಕೊಡಿ ಅಂತ ಕೇಳಿಕೊಂಡಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅನುಗುಣವಾದಂಥ ರೀತಿಯಲ್ಲಿ ಲೋಕ್ಪಾಲ್ ಅಂತಕ್ಕಂಥ ಕಾಯ್ದೆ ಮತ್ತು ಎಲ್ಲ ಇತರ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ಸರ್ಕಾರದ ಸರ್ಕಾರೇತರವಾದಂಥ ಒಂದು ಸಂಸ್ಥೆ ಅಂತಂದರೆ ಲೋಕಾಯುಕ್ತ ಸಂಸ್ಥೆಯನ್ನು ರಚನೆ ಮಾಡೋದಕ್ಕೋಸ್ಕರವಾಗಿ ಅವರು ಒಂದು ಬೇಸಿಕ್ ಪ್ರಿನ್ಸಿಪಲ್ಸ್ನ ಹಾಕ್ಕೊಟ್ರು.
ಅದರ ಆಧಾರದ ಮೇಲೆ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಉದ್ಭವ ಆಯಿತು. ಮತ್ತು ಈ ಲೋಕ ಲೋಕಪಾಲ್ ಸಂಸ್ಥೆ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ ಉಳುಕುಗಳನ್ನು, ಕೇಂದ್ರ ಸರ್ಕಾರಿ ನೌಕರರ ಒಂದು ಏನು ಕರ್ತವ್ಯ ಲೋಪ ಆಗುತ್ತೆ ಅಂಥ ಸಮಯದಲ್ಲಿ ಅದನ್ನು ಪರಿಗಣನೆ ಮಾಡಿ ಸರಿಯಾದ ಕ್ರಮ ತಗೊಳ್ಳೋದಕ್ಕೆ ಲೋಕ್ಪಾಲ್ ಬಿಲ್ಲನ್ನು ಕೂಡ ಇವತ್ತಿನ ದಿವಸ ತಂದರು. ಸ್ನೇಹಿತರೆ, ಇದರೊಳಗೆ ನಾವು ಗಮನಿಸಿದಾಗ ನಿಮಗೆ ಈ ಕೆ ಸಿ ಎಸ್ ಆರ್ ಅಂತ ಒಂದು ನಿಮಗೆ ನಿಯಮಾವಳಿಗಳಿದೆ. ಆ ನಿಯಮಾವಳಿಗಳಲ್ಲೂ ಕೂಡ ಮಿಸ್ಕಾಂಡಕ್ಟ್ ಅಂತಂದ್ರೆ ಏನು ಅಂತಂದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಯಾವ್ಯಾವ ಮಿಸ್ಕಾಂಡಕ್ಟ್ ಆಗುತ್ತೆ, ಯಾವ್ಯಾವ ಸಮಯದಲ್ಲಿ ಮಿಸ್ಕಾಂಡಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಲೋಕಾಯುಕ್ತ ಕಾಯ್ದೆಯಲ್ಲೂ ಕೂಡ ಯಾವಾಗ ಮಿಸ್ಕಾಂಡಕ್ಟ್ ಆಗುತ್ತೆ, ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತಂದ್ರೆ ಏನು, ದುರಾಡಳಿತ ಅಂತಂದ್ರೆ ಏನು, ದುರಾಡಳಿತ ಎಲ್ಲೆಲ್ಲಿ ಆಗೋಕ್ಕೆ ಸಾಧ್ಯತೆ ಇದೆ. ನೋಡಿ, ನೀವು ಮಾಡ್ತಕ್ಕಂಥ ಕೆಲಸವನ್ನ ಮೂರು ವಿಧದಲ್ಲಿ ಮಿಸ್ಕಾಂಡಕ್ಟ್ ಉಂಟಾಗೋದಕ್ಕೆ ಸಾಧ್ಯತೆ ಆಗುತ್ತೆ. ಒಂದು ಏನಪ್ಪ, ಮಾಡಬೇಕಾದಂಥ ಕೆಲಸ ಕಾರ್ಯಗಳಲ್ಲಿ ನಿಮಗೇನು ಜವಾಬ್ದಾರಿಯನ್ನು ವಹಿಸಿರುತ್ತೆ ಕಾನೂನಿನ ಪ್ರಕಾರವಾಗಿ ಪ್ರತಿಯೊಬ್ಬ ಆಫೀಸರ್ಗೂ ಕೂಡ, ಪ್ರತಿಯೊಬ್ಬ ನಾಗರಿಕ ಸಾರ್ವಜನಿಕ ನೌಕರನಿಗೂ ಕೂಡ ಒಂದು ವೃತ್ತಿಯ ಒಂದು ನಿಯಮಾವಳಿಗಳಿರುತ್ತೆ. ಅವನಿಗೆ ಇಂಥ ಕರ್ತವ್ಯವನ್ನು ಅವನಿಗೆ ವಹಿಸಿದೆ. ಈಗ ಡೆಪ್ಟಿ ಕಮಿಷನರ್ ಡೆಪ್ಟಿ ಕಮಿಷನರ್ ಎಷ್ಟು ಕರ್ತವ್ಯ ವ್ಯಾಪ್ತಿ ಇರುತ್ತೆ, ಅವ್ರ ಅಧಿಕಾರ ಏನು, ಅವ್ರು ಏನೇನು ಮಾಡ್ಬೋದು, ಸಿ ಇ ಒ ಎಷ್ಟು ಅವ್ರ ಚೌಕಟ್ಟಿದೆ, ಒಬ್ಬ ವಿಲೇಜ್ ಅಕೌಂಟೆಂಟ್ ಅವ್ನು ಏನೇನು ಮಾಡಬೇಕು, ಎಲ್ಲದಕ್ಕೂ ನಿಯಮಾವಳಿಗಳ ಮುಖಾಂತರವಾಗಿ ಕಾನೂನಿನ ಮುಖಾಂತರವಾಗಿ ಅವರವರ ಕರ್ತವ್ಯಗಳನ್ನು ನಿಗದಿಪಡಿಸಿದೆ. ಆ ಕರ್ತವ್ಯ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕಾದಂಥ ಸಮಯದಲ್ಲಿ ಮಾಡಬಾರದ ಕೆಲಸವನ್ನು ಮಾಡಬಾರದು. ಮಾಡಬಾರದ ಕೆಲಸವನ್ನು ಮಾಡೋದ್ರ ಮುಖಾಂತರವಾಗಿ ಮುಖಾಂತರವಾಗಿ ನಾವು ಕರ್ತವ್ಯ ಲೋಪ ಮಾಡ್ತೀವಿ. ಏನು ಮಾಡಬಾರ್ದು ಕೆಲಸ? ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲಸ. ಕಾನೂನು ಯಾವುದು ಬೇಡ ಅಂತ ಹೇಳುತ್ತೆ ಅದನ್ನು ಮಾಡೋದ್ರ ಮುಖಾಂತರವಾಗಿ ನಿಮ್ಮ ವ್ಯಾಪ್ತಿಯಲ್ಲಿ ಅದು ಆಗುತ್ತೆ. ಫಾರ್ ಎಕ್ಸಾಂಪಲ್, ಲಂಚ ನಿಷೇಧ ಕಾಯ್ದೆ ತಂದ್ವಿ. ಲಂಚ ತಗೊಳ್ಳೋದು ಕಾನೂನಿಗೆ ವಿರುದ್ಧ, ಲಂಚ ಸ್ವೀಕಾರ ಮಾಡೋದು, ಭ್ರಷ್ಟಾಚಾರವನ್ನು ಅನುಸರಿಸೋದು, ನೆಪೋಟಿಸಮ್ ಮಾಡೋದು ಅಂದರೆ ಸ್ವಜನ ಪಕ್ಷಪಾತ, ನಮ್ಮವರು ತಮ್ಮವರು ಅವ್ರು ಬೇಗ ಮಾಡಿಕೊಡು, ದುಡ್ಡು ಕೊಟ್ಟು ಅವನಿಗೆ ಫಸ್ಟು ಪ್ರಿಫರೆನ್ಸ್ ಕೊಟ್ಟು ಆ ಅರ್ಜಿ ತೀರ್ಮಾನ ಮಾಡು, ಇನ್ನು ಬೇರೆ ಅರ್ಜಿಗಳು ಬಂದಿರೋದು ಅದನ್ನೇನೋ ಒಂದು ಅಬ್ಜೆಕ್ಷನ್ ಹಾಕಿ ಕಳಿಸ್ತಾ ಇರು, ತರ್ತಾ ಇರು, ಕಳಿಸ್ತಾ ಇರು, ತರ್ತಾ ಇರು, ನಿಧಾನಗತಿಯಿಂದ ಕೆಲಸ ಮಾಡೋದು. ಮೊದಲನೇದು ಮಾಡಬಾರ್ದಂಥ ಕೆಲಸವನ್ನು ಮಾಡೋದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರವಾಗಿ ಕರ್ತವ್ಯ ಲೋಪ ಉಂಟಾಗುತ್ತೆ, ಮಿಸ್ಕಾಂಡಕ್ಟ್ ಉಂಟಾಗುತ್ತೆ. ಎರಡನೇದು, ಮಾಡಬೇಕಾದಂಥ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರೋದು.
ನಾವು ಅದನ್ನು ಮಿಸ್ಫೀಸನ್ಸ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಮೊದಲನೇದು ಮಾಲ್ ಫೀಸನ್ಸ್ ಅಂತ ಕರಿತೀವಿ, ಅಲ್ಲಿಗೆ ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತ. ಮಿಸ್ ಅಡ್ಮಿನಿಸ್ಟ್ರೇಷನ್, ಮಿಸ್ಫೀಸನ್ಸ್ ಅಂದರೆ ಮಾಡಬೇಕಾದಂಥ ಕೆಲಸವನ್ನು ಸರಿಯಾಗಿ ಮಾಡದೇ ಇರೋದು ಅಂದ್ರೆ ಅರ್ಥ ಏನು? ಸರಿಯಾದ ಸಮಯಕ್ಕೆ ಸರಿಯಾಗಿ ಮಾಡದೇ ಇರೋದು, ಕಾನೂನಿನ ನಿಯಮಾವಳಿಗಳನ್ನು ಅನುಸರಿಸದೆ ಮಾಡೋದು, ಸಂದರ್ಭೋಚಿತವಾಗಿ ಮಾಡದೇ ಇರೋದು. ಯಾರಿಗೆ ಅವಶ್ಯಕತೆ ಇದೆ ಇವತ್ತಿನ ದಿವಸ, ಅವ್ರಿಗೆ ಇವತ್ತಿನ ದಿವಸ ಆ ಸೌಲಭ್ಯ ಇವತ್ತು ಸಿಕ್ಕದೇ ಇದ್ರೆ ಆಮೇಲೆ ಸಿಕ್ಕಿರೆಷ್ಟೋ ಬಿಟ್ರೆಷ್ಟೋ, ಸಿಗದೇ ಇದ್ರೂ ಏನು ಫರ್ಕ್ ಆಗಲ್ಲ ಅವ್ರಿಗೆ ಮುಂದಕ್ಕೆ ಹೋಗ್ತಾ. ಸಮಯಕ್ಕೆ ಸರಿಯಾಗಿ ಕೊಡದೇ ಇದ್ರೆ ಅದೊಂದು ಕರ್ತವ್ಯ ಲೋಪ ಆಗುತ್ತೆ. ಉರಾ ಉದಾಹರಣೆಗೆ ತಗೊಳ್ಳಿ, ಒಂದು ವಿಡೋ ಪೆನ್ಷನ್ ಇದೆಯಪ್ಪ, ಗಂಡ ಸತ್ತೋಗಿದ್ದಾನೆ, ಎರಡು ಮೂರು ಮಕ್ಕಳಿದ್ದಾವೆ, ಮಕ್ಕಳನ್ನ ಸಾಕಬೇಕು, ವಿಡೋ ಪೆನ್ಷನ್ಗೆ ಒಂದು ಅರ್ಜಿ ಕೊಡ್ತಾಳೆ. ವರ್ಷಾಂಗಟ್ಟಲೆ ಆದ್ರೂ ಅರ್ಜಿ ತೀರ್ಮಾನ ಮಾಡ್ತೀರಾ, ವಿಡೋ ಪೆನ್ಷನ್ ಕೊಡದೇ ಇದ್ರೆ ವರ್ಷ ಆದ್ಮೇಲೆ ಕೊಡ್ತೀರಾ, ಅಷ್ಟೊತ್ತು ಏನಾಗಿರುತ್ತೆ? ಬಹುಶಃ ಹೇಗೋ ಜೀವನ ಮಾಡಬೇಕಲ್ಲ ಅವರು, ಮಕ್ಕಳನ್ನ ಸಾಕಬೇಕು, ಆಕೆನೂ ಜೀವನ ಮಾಡಬೇಕು, ಏನು ಬೇಕಾದ್ರೂ ಆಗ್ಬೋದು. ಆಕೆ ಆತ್ಮಹತ್ಯೆ ಬೇಕಾದ್ರೂ ಮಾಡ್ಕೊಂಡು ನನಗೆ ಯಾಕೆ ಜವಾಬ್ದಾರಿ ಅಂತ ಜೀವನ ತೊರಿಬೋದು, ಮಕ್ಕಳಿಗೂ ವಿಷ ಕೊಟ್ಟು ತಾನೂ ವಿಷ ತಿಂದು ಸಾಯ್ಬೋದು, ಅಥವಾ ಏನಾದ್ರು ಆಗಲಿ ಮಕ್ಕಳನ್ನ ಸಾಕಬೇಕು ಅನ್ನೋದಕ್ಕೋಸ್ಕರವಾಗಿ ವ್ಯಭಿಚಾರ ಮಾಡೋದಕ್ಕೂ ಇಳಿಬೋದು. ಆಕೆ ಹೆಂಗಸು ತನ್ನನ್ನು ತಾನು ಮಾರ್ಕೊಡೋದಕ್ಕೂ ಸಿದ್ಧಳಾಗ್ಬೋದು. ಕೂಲಿ ಕೆಲಸ ಮಾಡಿ ಅರ್ಧ ಅರ್ಧ ಹೊಟ್ಟೆ ಮಕ್ಕಳಿಗೆ ಹಾಕಿ ಜೀವನ ಮಾಡ್ತಿರ್ಬೋದು. ಮನೆ ಕಟ್ಕೊಳ್ಳೋಕೆ ಜಾಗ ಇಲ್ಲ, ಗುಡಿಸಲಿನಲ್ಲಿ ವಾಸ ಮಾಡ್ತಿರ್ಬೋದು. ಮಳೆ ಗಾಳಿ ಏನೇ ಬಂದ್ರೂ ಸಹಿಸ್ಕೊಂಡು ಕೆಲಸ ಮಾಡ್ತಿರ್ಬೋದು. ಇದು ಆಕೆಗೆ ಕೊಟ್ಟಂಥ ಉತ್ತಮವಾದ ಜೀವನನ? ಭಾರತ ಸಂವಿಧಾನ ಹೇಳಿರ್ತಕ್ಕಂಥದ್ದು ಗೌರವಯುತವಾದ ಜೀವನನ? ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು ಇದ ಗೌರವಯುತವಾದಂಥ ಒಂದು ಜೀವನ? ಇದೊಂದು ಸಣ್ಣ ಉದಾಹರಣೆ ನಾನು ಹೇಳಿದ್ದಷ್ಟೇ. ಔಷಧೋಪಚಾರ ಮಾಡದಿದ್ರೆ ಆಮೇಲೆ ಪ್ರಯೋಜನ ಏನಾಗುತ್ತೆ? ಮಾಡಿ. ಇದು ಮಾಡಬೇಕಾದಂಥ ಕೆಲಸ ಯಾವಾಗಲೂ ಮಾಡೋದಲ್ಲ, ಸಮಯೋಚಿತವಾಗಿ ಸಂದರ್ಭೋಚಿತವಾಗಿ ಅವಶ್ಯಕತೆಯನ್ನು ನೋಡಿ ತಕ್ಷಣ ಮಾಡಬೇಕಾದಂಥ ಕೆಲಸಗಳನ್ನು ಮಾಡಬೇಕಾದಂಥದ್ದು ಬೇಕಾದಷ್ಟಿದೆ. ಅಲ್ಲಿ ನಾವು ಕಾರ್ಯಾಂಗ ಎಡವುತ್ತಾ ಇದೆ ಅಂತಂದು ನಮಗೆ ಕಂಡು ಬರ್ತದೆ. ನೋಡಿ, ಮೂರನೇದು ನಾನ್ ಫೀಸನ್ಸ್ ಅಂತ ಕರಿತೀವಿ, ನಾನ್ ಅಡ್ಮಿನಿಸ್ಟ್ರೇಷನ್ ಅಂತಂದ್ರೆ ನೀವು ಮಾಡಲೇಬೇಕಾದಂಥ ಕೆಲಸವನ್ನ ಮಾಡದೇನೆ ಇರೋದು. ಏನಾದ್ರು ಬರಲಿ ನೋಡ್ಕೋತೀವಿ, ನಾವು ಮಾಡಲ್ಲ ಇದನ್ನ, ಏನ್ ಬೇಕಾದ್ರೂ ಮಾಡ್ಕೋ, ಎಲ್ಲಿ ಬೇಕಾದ್ರೂ ಹೋಗು, ಯಾರು ಕಂಪ್ಲೇಂಟ್ ಕೊಡ್ತಾ ಕೊಡೋದು ನಾನು ಮಾಡಲ್ಲ. ಇಟ್ಸ್ ಅಡಮೆನ್ಸಿ ಅಂದರೆ ನನಗೆ ಅಧಿಕಾರ ಇದೆ, ಅಧಿಕಾರ ಇದೆ, ನಾನು ಮಾಡ್ಬೋ ಮಾಡಬೇಕು, ಇದನ್ನ ಮಾಡ್ಬೋದು, ನಾನು ಮಾಡಲ್ಲ. ಇದು ಅಧಿಕಾರದ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು. ಇದು ಒಂದು ರೀತಿ ಭ್ರಷ್ಟಾಚಾರಕ್ಕಿಂತಲೂ ಮಿಗಿಲಾದದ್ದು. ಸೊ ಇದರಿಂದ ಈ ಮೂರು ನಿಟ್ಟಿನಿಂದ ನಾವು ಗಮನಿಸಿದಾಗ ಈ ನಮ್ಮ ಕಾರ್ಯಾಂಗದಲ್ಲಿ ಕರ್ತವ್ಯ ಲೋಪಗಳು ಉಂಟಾಗಕ್ಕೆ ಪ್ರಾರಂಭ ಆಗುತ್ತೆ. ಆ ಕರ್ತವ್ಯ ಲೋಪ ಉಂಟಾದಾಗ ಏನಾಗುತ್ತೆ?
ಸಾರ್ವಜನಿಕ ಕೊಟ್ಟಿರ್ತಕ್ಕಂಥ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಅವನು ಹಕ್ಕು ಕೊಟ್ಟಿದೆ, ನಾನು ಜೀವನ ಮಾಡಬೇಕು, ನನ್ನ ದೇಹ ಸಂರಕ್ಷಣೆ ಮಾಡ್ಕೋಬೇಕು, ಆಸ್ತಿ ಸಂರಕ್ಷಣೆ ಮಾಡ್ಕೋಬೇಕು, ಆಸ್ತಿನ ಅಭಿವೃದ್ಧಿ ಪಡಿಸ್ಕೋಬೇಕು, ಉತ್ತಮವಾದಂಥ ಜೀವನ ಮಾಡಬೇಕು. ಈ ಹಕ್ಕುಗಳನ್ನೆಲ್ಲ ಉಲ್ಲಂಘನೆ ಆಗ್ತಾ ಹೋಗುತ್ತೆ. ಆ ಹಕ್ಕುಗಳ ಉಲ್ಲಂಘನೆ ಆದಾಗ ಅವ್ರು ಏನು ಮಾಡಬೇಕು? ಹಕ್ಕುಗಳ ಉಲ್ಲಂಘನೆ ಆಯಿತು ಅಂದ ತಕ್ಷಣ ಅರ್ಥ ಏನು? ಒಂದು ಕಡೆ ಕರ್ತವ್ಯ ಲೋಪ ಆಗಿದೆ, ಇನ್ನೊಂದು ಕಡೆ ಹಕ್ಕು ಉಲ್ಲಂಘನೆ ಆಗಿದೆ. ಇವೆರಡೂ ಆಗೋದ್ರ ಮುಖಾಂತರವಾಗಿ ಯಾವುದೋ ಒಂದು ಸಮಸ್ಯೆ ಉದ್ಭವ ಆಗಿದೆ. ಏನು ಸಮಸ್ಯೆ? ಸಾರ್ವಜನಿಕ ಆದಂಥ ಸಮಸ್ಯೆ. ಇಲ್ಲಿ ಎರಡು ರೀತಿಯ ಸಮಸ್ಯೆಗಳನ್ನು ನಾವು ಕಾಣ್ತೀವಿ. ವೈಯಕ್ತಿಕವಾದಂಥ ಕೆಲವು ನಾಗರಿಕರಿಗೆ ಆದಂತಹ ವೈಯಕ್ತಿಕ ಸಮಸ್ಯೆಗಳು, ಎರಡನೇದು ಸಾರ್ವಜನಿಕ ಸಮಸ್ಯೆಗಳು. ಅವನೊಬ್ಬರಿಗಾಗ್ತಾ ಇಲ್ಲ, ಇಡೀ ಸಾರ್ವಜನಿಕರಿಗೆ ಈ ತೊಂದರೆ ಉಂಟಾಗ್ತಾ ಇದೆ. ಒಂದು ಆಸ್ಪತ್ರೆ ಇದೆ, ಆಸ್ಪತ್ರೆಯಲ್ಲಿ ವೈದ್ಯರು ಸರಿಯಾಗಿ ಬರೋದಿಲ್ಲ, ಔಷಧೋಪಚಾರ ಸರಿಯಾಗಿ ಆಗ್ತಾ ಇಲ್ಲ, ತಂದಿದ್ದ ಔಷಧಿಗಳನ್ನು ಸದುಪಯೋಗ ಪಡಿಸ್ಕೋತಾ ಇಲ್ಲ, ಅಥವಾ ಟೈಮ್ ಬಾರ್ಡ್ ಮೆಡಿಸಿನ್ಸ್ನೆಲ್ಲದನ್ನು ಕೊಡ್ತಾ ಇದ್ದಾರೆ, ಅದನ್ನು ನಾಶಪಡಿಸ್ತಾ ಇಲ್ಲ, ರಸ್ತೆ ಸರಿಯಾದ ರೀತಿಯಲ್ಲಿ ರಸ್ತೆ ಮಾಡಿಲ್ಲ, ಕಳಪೆ ಕಾಮಗಾರಿ ಆಗಿದೆ, ಬಿಲ್ಡಿಂಗ್ ಕಟ್ಟೋದ್ರಲ್ಲಿ ಕಾಮಗಾರಿ ಕಳಪೆಯಾಗಿದೆ, ಕೆರೆ ಕಟ್ಟಡಗಳಲ್ಲಿ ನೀರು ಬರೋದು ನಿಂತೋಗಿದೆ, ಕಾಲುವೆಗಳು ಹರಿತಾ ಇಲ್ಲ, ಅದಕ್ಕೆ ಬರ್ತಕ್ಕಂಥ ಸೋರ್ಸ್ ಆಫ್ ವಾಟರ್ ಸ್ಟ್ಯಾಗ್ನೇಟ್ ಆಗಿದೆ, ಸರಿಪಡಿಸ್ತಾ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ಇದು ಎಲ್ಲ ಸಾರ್ವಜನಿಕರಿಗೂ ಆಗ್ತಕ್ಕಂಥ ತೊಂದರೆ, ಒಬ್ಬನಿಗೂ ಆಗ್ತಕ್ಕಂಥ ತೊಂದರೆ ಇಲ್ಲ. ಒಬ್ಬ ರಸ್ತೆ ಒಳಗೆ ಗುಂಡಿ ಬಿದ್ದು ಬಿದ್ದರೆ ಅಲ್ಲಿ ಓಡಾಡೋ ಮೋಟರ್ ಬೈಕ್ ಯಾವನು ಗುಂಡಿಯಲ್ಲಿ ಬಿದ್ದ ಬೀ ಬಿದ್ದು ಸಾಯ್ತಾನೆ, ಯಾರೋ ಒಬ್ಬ ಸಾಯ್ಬೋದು. ಅವನ ವೈಯಕ್ತಿಕ ಸಮಸ್ಯೆ ಮಾತ್ರ ಅಲ್ಲ, ಇಲ್ಲಿ ಇಡೀ ಸಮಾಜಕ್ಕೆ ಆಗ್ತಿರ್ತಕ್ಕಂಥ ಒಂದು ಸಮಸ್ಯೆ. ಈ ಎರಡು ಸಮಸ್ಯೆಗಳು ಉದ್ಭವ ಆಗುತ್ತೆ ಎಲ್ಲಿ? ಈ ಕರ್ತವ್ಯ ಲೋಪ ಉಂಟಾದಾಗ ಅಥವಾ ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡದಿರ್ತಕ್ಕಂಥ ಸಂದರ್ಭದಲ್ಲಿ, ಮಾಲ್ ಅಡ್ಮಿನಿಸ್ಟ್ರೇಷನ್ ಆದಂಥ ಸಂದರ್ಭದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಶ್ರಮ ವಹಿಸಿದ್ರೆ ಉತ್ತಮವಾದಂಥ ಕೆಲಸಗಳನ್ನು ಮಾಡ್ಬೋದು. ನೀವೆಲ್ಲೇ ಹೋದರೂ ಕೂಡ, ನೀವೆಲ್ಲೇ ಇದ್ರೂ ಕೂಡ, ಇಂಥವ್ರು ಇದ್ರಪ್ಪ ನಮ್ಮ ಬಿಜಾಪುರದಲ್ಲಿ, ಇಷ್ಟು ಕೆಲಸ ಅವರಿದ್ದಂಥ ಸಮಯದಲ್ಲಿ ಆಯಿತು ಅಂತಂದು ಸಾರ್ವಜನಿಕರು ಎಲ್ಲರೂ ಕೂಡ ನೀವೆಲ್ಲೇ ಇದ್ರೂ ಕೂಡ ನಿಮ್ಮನ್ನು ನೆನೆಸ್ಕೋತಾರೆ ಯಾವಾಗಲೂ ಕೂಡ. ಅಂಥ ಕೆಲಸಗಳು, ಅಂಥ ಕಾರ್ಯಗಳು ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಇವತ್ತಿನ ದಿವಸ. ಇನ್ನು ಈ ಇದಕ್ಕೆ ಬಂದ ಜನ ಅಂದ್ಕೊಂಡಿದ್ದಾರೆ, ಲೋಕಾಯುಕ್ತ ಸಂಸ್ಥೆ ಅಂತಂದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲ ಇದು ಪವರ್ಸು ಇದೆ, ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ರಕ್ಷಣೆ ಕೊಡ್ಬೋದು ಅಂತಂದು ಎಲ್ಲ ಥರದ ಅರ್ಜಿಗಳನ್ನು ಕೊಡ್ಬೋದು. ಅದು ಸ್ವಲ್ಪ ಜನಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಲೋಕಾಯುಕ್ತ ಕಾಯ್ದೆಯನ್ನು ಮಾಡಿದ್ದಾರೆ. ಕಾಯ್ದೆಯಲ್ಲಿ ಯಾವ ರೀತಿ ಅರ್ಜಿಗಳನ್ನು ಕೊಡಬಹುದು, ಯಾರ್ಯಾರ ಮೇಲೆ ಕೊಡಬಹುದು, ಯಾವ ಸಂದರ್ಭದಲ್ಲಿ ಕೊಡ್ಬೋದು ಅಂತಕ್ಕಂಥದ್ದನ್ನ ಲೋಕಾಯುಕ್ತ ಕಾಯ್ದೆಯಲ್ಲೇನೆ ಹೇಳಿದೆ. ನಾನು ಉಪಲೋಕಾಯುಕ್ತನಾಗಿ ಬಂದ ನಂತರ ಈ ಕಾಯ್ದೆಯಲ್ಲಿ ಇರ್ತಕ್ಕಂಥ ವಿಚಾರಗಳು ಇಂಗ್ಲಿಷ್ನಲ್ಲಿರುತ್ತೆ, ಕೆಲವರು ಓದಕ್ಕೆ ಬರಲ್ಲ, ಕೆಲವರು ತಿಳ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಅದರಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಸಾರ್ವಜನಿಕರಿಗೆ ಅರ್ಥ ಆಗುವ ರೀತಿಯಲ್ಲಿ ಒಂದು ಸಮಗ್ರವಾಗಿ ಕನ್ನಡದಲ್ಲಿ ಒಂದು ಕೈಪಿಡಿಯನ್ನು ಮಾಡಿ ಇದನ್ನ ನಾವು ಹೊರತಂದಿದ್ದೇವೆ. ನಾನು ಬಂದ ನಂತರ ಇದರಲ್ಲಿ ಎಲ್ಲ ಸಂಪೂರ್ಣವಾದ ಮಾಹಿತಿ, ಸಾರ್ವಜನಿಕರಿಗೆ ಸಂಪೂರ್ಣವಾದ ಮಾಹಿತಿ ಇದರಲ್ಲಿ ಸಿಕ್ಕುತ್ತೆ. ಎಂತೆಂಥ ಅರ್ಜಿಗಳನ್ನು ಸಲ್ಲಿಸ್ಬೋದು, ಎಲ್ಲ ಅರ್ಜಿಗಳನ್ನು ಕೊಡೋದಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ನಮ್ಮ ಲೋಕಾಯುಕ್ತ ಸಂಸ್ಥೆ ತರನೇ ಬೇರೆ ಬೇರೆ ಬೇಕಾದಷ್ಟು ಸಂಸ್ಥೆಗಳು ಕೂಡ ಇರ್ತದೆ. ಆ ಸಂಸ್ಥೆಗಳಿಗೆ ಕೊಡಬೇಕಾದಂಥ ಅರ್ಜಿಯನ್ನ ನಮಗೆ ಕೊಟ್ಟರೆ ನಾವು ಅದನ್ನು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ, ಈ ಗಂಡ ಹೆಂಡತಿ ಜಗಳ ಆಡ್ಕೋತಾರೆ. ಗಂಡ ಹೆಂಡತಿ ಜಗಳ ಆಡಿ ಹೆಂಡತಿ ತವ್ರ ಮನೆಗೆ ಹೊರಟೋಗ್ತಾಳೆ, ಹೋಗಲ್ಲೊಂದು ಕೇಸ್ ಹಾಕ್ತಾಳೆ ಗಂಡನ ಮೇಲೆ. ಗಂಡ ಓಡ್ ಬಂದು ನಮಗೆ ಅರ್ಜಿ ಕೊಡ್ತಾನೆ, ಸ್ವಾಮಿ ನಮ್ಗೊಂದು ಡೈವೋರ್ಸ್ ಕೊಡಿಸಿ. ಹೆಂಡತಿ ಬಂದು ಅರ್ಜಿ ಕೊಡ್ತಾಳೆ, ಸ್ವಾಮಿ ನಮ್ಗೊಂದು ಮೇಂಟೆನೆನ್ಸ್ ಕೊಡಿಸಿದಿ. ಗಂಡ ಮೇಂಟೆನೆನ್ಸ್ ಕೊಡ್ತಾನೆ. ಡೈವೋರ್ಸ್ ಕೊಡೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಕೋರ್ಟಿಗೆ ಬಿಟ್ರೆ. ಕೋರ್ಟಿಗೆ ಅರ್ಜಿ ಹಾಕಬೇಕು, ಕೋರ್ಟಲ್ಲದೇ ತೀರ್ಮಾನ ಆಗಿ ಡೈವೋರ್ಸ್ ಕೊಡಬೇಕು. ಅಣ್ಣ ತಮ್ಮಂದ್ರೆ ಭಾಗಾಂಶ ಹೇಗಾಗಬೇಕು? ಅಣ್ಣ ತಮ್ಮಂದ್ರೆಲ್ಲ ಒಪ್ಕೊಂಡು ರಿಜಿಸ್ಟರ್ಡ್ ನೋಂದಾಯಿತ ಪತ್ರದ ಮುಖಾಂತರವಾಗಿ ಭಾಗ ಮಾಡ್ಕೋಬಹುದು. ಅಥವಾ ನ್ಯಾಯಾಲಯಕ್ಕೆ ನನಗೆ ಭಾಗ ಕೊಡ್ತಾ ಇಲ್ಲ ಇವರು, ರಾಜಿ ಮಾಡ್ಕೊಳ್ಳೋಕ್ಕೂ ಬರ್ತಾ ಇಲ್ಲ, ನೋಂದಾವಣೆ ಮಾಡೋದಕ್ಕೂ ಬರ್ತಾ ಇಲ್ಲ, ಅದಕ್ಕೋಸ್ಕರ ನನ್ನ ಭಾಗ ನನಗೆ ಕೊಡಿಸ್ಕೊಡಿ ಅಂತಂದು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸ್ಕೋಬೇಕು. ಒಬ್ಬನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾನೆ, ತಪ್ಪಾಗಿದೆ, ಎಲ್ಲಿಗೆ ಹೋಗ್ಬೇಕು? ಟ್ರಾನ್ಸ್ಫರ್ ಇಲ್ಲೀಗಲ್ ಅಂತಂದ್ಕೊಂಡ್ರೆ ಅದಕ್ಕೋಸ್ಕರವಾಗಿ ನ್ಯಾಯ ಮಂಡಳಿಯನ್ನು ರಚನೆ ಮಾಡಲಾಗಿದೆ, ಕರ್ನಾಟಕ ನ್ಯಾಯಮಂಡಳಿ ಅಂತಂದು ಮಾಡಿದರೆ ಅಲ್ಲಿಗೆ ಅರ್ಜಿಯನ್ನು ಕೊಡಬೇಕು. ಸೊ ಹೀಗೆ ನಾನಾ ವಿಧವಾದಂಥ ರೀತಿಯಲ್ಲಿ ಇವಾಗ ತಹಸೀಲ್ದಾರ್ ಒಂದು ಇಬ್ಬರು ಸೇರಿ ಆದೇಶ ಮಾಡಿದ್ದಾರೆ, ಪಾಣಿ ಯಾಕೆ ಬದಲಾವಣೆ ಮಾಡೋಕ್ಕಾಗಲ್ಲ, ಖಾತೆ ಯಾಕೆ ಬದಲಾವಣೆ ಮಾಡೋಕ್ಕಾಗಲ್ಲ, ಒಂದು ಆದೇಶ ಮಾಡಿದ್ದಾರೆ. ಆದೇಶ ತಪ್ಪು ಅಂತ ನಮ್ಮ ಹತ್ರ ಬಂದ್ರೆ ಆ ಆದೇಶ ತಪ್ಪ ಸರಿನಾ ಅಂತ ನಾವು ನೋಡೋದಕ್ಕೆ ಅಧಿಕಾರ ಇಲ್ಲ. ಯಾಕೆ? ಅದಕ್ಕೆ ಮೇಲ್ಮನವಿ ಪ್ರಾಧಿಕಾರ ಇದೆ. ಅಸಿಸ್ಟೆಂಟ್ ಕಮಿಷನರ್ ಮುಂದೋ, ಡೆಪ್ಟಿ ಕಮಿಷನರ್ ಮುಂದೋ, ರಿವಿಷನ್ನು ಅಥವಾ ಅಪೀಲು ಹಾಕೋದ್ರ ಮುಖಾಂತರವಾಗಿ ಪರಿಹಾರ ಪರ್ಯಾಯ ವ್ಯವಸ್ಥೆಯಲ್ಲಿದೆ. ಡೆರಿಲಿಕ್ಷನ್ ಅವ್ರ ಕಡೆಯಿಂದ ಅಲ್ಲ, ಈ ಕಡೆಯಿಂದನೂ ಆಗೋದಕ್ಕೆ ಸಾಧ್ಯತೆ ಇದೆ. ಸುಳ್ಳು ದೂರು ಮುಖಾಂತರವಾಗಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಕೂಡ ಹೂಡೋದಕ್ಕೆ ಸಾಧ್ಯತೆ ಇದೆ. ಹೈಕೋರ್ಟ್ಗೆ ಹೆಂಗೆ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿದ್ರೆ ಕಂಟೆಂಪ್ಟ್ ತಗೋಬಹುದು ಪ್ರೊಸೀಡಿಂಗ್ಸು, ಆ ರೀತಿ ಕಂಟೆಂಪ್ಟ್ ಕೂಡ ಇನಿಷಿಯೇಟ್ ಮಾಡೋದಕ್ಕೆ ಅಧಿಕಾರ ಇದೆ ಲೋಕಾಯುಕ್ತ ಸಂಸ್ಥೆಗೆ. ಆದ್ರಿಂದ ಇವತ್ತಿನ ದಿವಸ ನಾವೇನು ಇಲ್ಲಿ ಸೇರಿದ್ದೀವಿ, ಯಾವ ಕಾರಣಕ್ಕೋಸ್ಕರ ಸೇರಿದ್ದೀವಿ, ಒಂದು ಸದುಪಯೋಗ ಆಗಬೇಕು. ಇಂಥ ಒಂದು ಸನ್ನಿವೇಶ, ಇಂಥ ಒಂದು ಕಾರ್ಯಕ್ರಮ ಸದುಪಯೋಗ ಆಗಬೇಕು.
ಟೋಕನ್ ನಂಬರ್ ಫೋರ್ ಶರಣು ತಂದೆ ಸಿದ್ದಪ್ಪ ಸಬ್ರರ್, ಪೌರಾಡಳಿತ ಇಲಾಖೆ ಅಧಿಕಾರಿ.
ಆಲ್ಮಟ್ಟಿ ಡ್ಯಾಮ್ ನಿರ್ಮಾಣ ಕಾಲಕ್ಕೆ ಜಮೀನು ಮತ್ತು ಮನೆಗಳನ್ನು ಕಡಬೂರು ಗ್ರಾಮ ಸಂಸ್ಥೆ.
ಹಲೋ, ಮಾನ್ಯ ಗೌರವಾನ್ವಿತ ಉಪಲೋಕಾಯುಕ್ತರಲ್ಲಿ ಸವಿನಯ ಪ್ರಾರ್ಥನೆ ಮತ್ತು ಕೋರಿಕೆ.
ಇದಕ್ಕೆ ದಾಖಲಾತಿಗಳು ಕೊಡಬೇಕು ನೀವೇ.
ಹಚ್ಚಿದ್ದೀನಿ ಸರ್ ಅದಕ್ಕೆ ದಾಖಲಾತಿ.
ಇದು ಒಂದೇ ಒಂದಿದೆ. ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಕೊಟ್ಟಿಲ್ಲ
ಅದನ್ನೇ ಸರ್, ಅದರಲ್ಲಿ ನಿವೇಶನ ನಂಬರ್ಗಳಿದೆ.
ಎಲ್ಲಿದೆಯಪ್ಪ?
ಮಾನ್ಯ ಇತ್ತೀಚೆಗೆ ವಿಷಯ ಹೇಳ್ಬೇಕಲ್ಲ ಸರ್ ತಮ್ಮ.
ಕರೆಯಲ್ಲ ಇಲ್ಲಿ, ನಾನು ನೋಡ್ತೀನಿ ಇಲ್ಲಿ, ಅವ್ರಿಗೆಲ್ಲ ವಿಷಯ ಹೇಳೋದು ನನಗೆ ಹೇಳಿ. ನಾನು ನೋಡ್ತಾ ಇದ್ದೀನಲ್ಲ ವಿಷಯ. ಇಲ್ಲಿ ಭಾಷಣಕ್ಕೆ ಅವಕಾಶ ಇಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ನಾವು ಅಹವಾಲು ಸ್ವೀಕಾರ ಮಾಡ್ತೀವಿ. ನನಗೆ ಹೇಳಿ, ಹಾಂ ಇಲ್ಲ ಹೇಳಿ. ಓಕೆ, ಕೇಳಿಸದ್ ಕೇಳಿಸದ್ ಕೇಳಿಸ್ದೆ ಏನು? ಹಾಂ ಹೇಳಿ ಹೇಳಿ. ನಾಲ್ಕು ಜನ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಸಂತ್ರಸ್ತರಿಗೆ ಮುಳುಗಡೆ ಪ್ಲಾಟ್ ಅನ್ನ ಕೊಟ್ಟಿದ್ರು ಸರ್ ಬಿಜಾಪುರದಾಗ.
ಹಾಂ
ಒಂದು ರಿಜಿಸ್ಟರ್ ಮಾಡಿ ಆ ರಿಜಿಸ್ಟರ್ ಪ್ರಕಾರ ಸಂತ್ರಸ್ತರು ಯಾರ್ಯಾರಾದ್ರೆ ಅವರಿಗೆ ನಿವೇಶನ ಹಂಚಿಕೆ ಆಗಿತ್ತು. ಕಳೆದ ಒಂದು ಎರಡು ತಿಂಗಳ ಹಿಂದೆ ಆ ರಿಜಿಸ್ಟರ್ ನಂಬರ್ ಒಳಗಿನ ಖಾತೆ ಪಾನ ನಲವತ್ತ ಎರಡು ಖಾತೆ ಪಾನಗಳನ್ನು ಕಿತ್ತಿ ಬೇರೆ ಖಾತೆ ಪಾನಗಳನ್ನು ಹಚ್ಚಿ ಬೇರೆದವ್ರಿಗೆ ಅಲಾಟ್ಮೆಂಟ್ ಮಾಡಿದ್ರು.
ಓಕೆ,
ಅದಕ್ಕೆ ಕೇವಲ ಒಬ್ಬೇ ಒಬ್ಬ ಕ್ಲಾರ್ಕ್ ಅನ್ನು ಮಾತ್ರ ಸಸ್ಪೆಂಡ್ ಮಾಡಿ ಉಳಿದ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಸರ್.
ಯಾರಿಗೆ ಕೊಟ್ಟಿದ್ದಾರೆ ಅರ್ಜಿ ಇವೆಲ್ಲ?
ಮಾನ್ಯ ಮಹಾ ಆಯುಕ್ತರು ಮಹಾನಗರ ಪಾಲಿಕೆಯವರು ಕೊಟ್ಟಿದ್ದೀವಿ ಸರ್.
ಈಗ ಅವ್ರಿಗೆ ಬರ್ತದೆ.
ಎರಡನೇ ತಾರೀಕಿಗೆ ಕೊಟ್ಟಿನಿ ಸರ್ ಅರ್ಜಿ. ಇವತ್ತಿನ ತನಕ ನಾನು ಹೊಳ್ಳಿ ಒಂದು ಒಂದೇ ಒಂದು ಪತ್ರನೂ ಕೂಡ ಕೊಟ್ಟಿಲ್ಲ ಸರ್ ಮಾನ್ಯ ಆಯುಕ್ತರು. ಇವತ್ತು ಇಪ್ಪತ್ತೆರಡನೇ ತಾರೀಕು ಸರ್, ಇಪ್ಪತ್ತು ದಿನಗಳ ಹಿಂದೆ ಒಂದು ಅರ್ಜಿ ಕೊಟ್ಟಿದೆ ಸರ್,
ಇದು ಇದ್ರದ್ದು ಕಾಪಿ ಹಚ್ಚಿದ್ದೀರಾ?
ಹಚ್ಚಿದ್ದೀನಿ ಸರ್.
ನಮ್ಗನ್ನು ಹಾಕಿಲ್ಲ. ಇಲ್ಲ ಇಲ್ಲಿ ಇದ ಅಲ್ಲ, ಇದು ಬೇಕು. ವಲಯ ಆಯುಕ್ತರು ಯಾರು?
ಸರ್, ನಾನೇ ಡೆಪ್ಟಿ ಆನ್ಸರ್ ಮಾಡ್ತೀನಿ ಸರ್. ಸರ್, ಏನಾಗಿದೆ ಸರ್, ಕನಗೂರು ಮತ್ತು ಜೈನಾಪುರ ಎರಡು ಪ್ರದೇಶ ಸರ್. ಡ್ಯಾಮಿನ ಈ ಆಲಮಟ್ಟಿಯಿಂದ ಹಿನ್ನೀರಿನಿಂದ ನಿರಾಶ್ರಿತ.
ಇಲ್ಲ, ಇದು ಇದೇನಂದ್ರೆ is making allegations against several officers.
ಹೌದು ಸರ್.
ಅದಕ್ಕೋಸ್ಕರವಾಗಿ it requires investigation.
ಇಲ್ಲ ಸರ್, ಒಬ್ಬನೇ ವ್ಯಕ್ತಿ ರಾತ್ರಿ ಬಂದು ಅದನ್ನ ಚೇಂಜ್ ಮಾಡೋದು ನಾವು ಹಿಡಿದ ಅವನು ಸಸ್ಪೆಂಡ್ ಮಾಡೀನಿ. ಈಗ ಒಬ್ಬ ವ್ಯಕ್ತಿ ಮೇಲೆ ಯಾಕೆ ಮಾಡ್ತಾರೆ? ಬೇರೆದವ್ರು ಯಾರ್ದು ಕೈ ಮಾಡಿಲ್ಲ. ಅವನ ಕಡೆ ರಿಪೋರ್ಟ್ ತಗೊಂಡೀನಿ ಸರ್.
ಅಲ್ಲ, ಅದನ್ನ ಒಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲಪ್ಪ.
ಹ್ಞೂ ಸರ್.
ಇನ್ವೆಸ್ಟಿಗೇಷನ್ ಮಾಡಿ ಮಾಡಬೇಕು, ಹಂಗೆ ಮಾಡೋದಲ್ಲ.
ಇಲ್ಲ, ಆಗೈತೆ ಸರ್. ಅವ್ರ ಕಡೆ ಹೇಳ್ಕಿನೂ ತಗೊಂಡೀವಿ ಸರ್, ರಿಪೋರ್ಟ್ ತಗೊಂಡೀವಿ ಸರ್.
ಅವ್ರ ಹತ್ರ ತಗೊಂಡಿದ್ದೀರಿ. ಅವ್ರು ಹೇಳೋದೇನು ಅಂದ್ರೆ, ನಿಮ್ಗೆ ಯಾರನ್ನ ಬೇಕೋ ಅವ್ರಿಗೆ ಸಸ್ಪೆನ್ಷನ್ ಮಾಡಿದ್ರೆ ಯಾರನ್ನ ಬೇಕೋ ಅವ್ರನ್ನ ಬಿಡ್ತೀರಾ, ಅದಾಗಬಾರ್ದು.
ಇಲ್ಲ ಸರ್.
ನಾನು I will get it investigated to our Lokayukta police. ಇನ್ನೇನಾದ್ರು ಬೇರೆ ಯಾರು ಕೈವಾಡ ಇದೆ ಅಂದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಒಂದು ರಿಪೋರ್ಟ್ ತಗೊಂಡು ಕ್ಲೋಸ್ ಮಾಡ್ತೀರಿ, ಇಲ್ಲ ಅಂದ್ರೆ ಲೋಕಾಯುಕ್ತ ಪೊಲೀಸ್ನವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ಪ್ರೊಸೀಡ್ ಆಗೋದು.
ಮಾಡೋಣ sir.
Let them investigate.
ಆಗುತ್ತೆ ಸರ್.
ಹಾಂ, ಬನ್ನಿ.
ಖಜಾನೆ ಇಲಾಖೆ ಅಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು.
ಅವ್ರಿಗಿನ್ನ ಬಂದಿಲ್ಲ ಪಿಂಚಣಿ. ಹ್ಞೂ, ಅರ್ಧ ಪಿಂಚಣಿ ಕೊಡ್ತಾ ಇದ್ದಾರಾ? ಅವ್ರಿಗೂ ಪೆನ್ಷನ್ ಕೊಡ್ತಾ ಇದ್ದೀರಾ?
Sir, treasury department officer,
Treasury officer, treasury department ಇರುತ್ತೆ, ಅದ್ರ ಪ್ರಕಾರ ಅವ್ರ ಆದೇಶ ಮಾಡಬೇಕು. ಮಾಡಿದ್ದಿದ್ರೆ ಮಾಡಿಸೋಣ. ಹಾಂ, ಮಾಡಿದ್ರೆ ನಿಮ್ಗೆ ಅಷ್ಟು ಹಾಂ ಬೇಡ ಬೇಡ ಮಾಡಿಸೋಣ. ಹ್ಞೂ, ಪರಿಷ್ಕರಣೆ ಮಾಡೋದಕ್ಕೆ ಅಧಿಕಾರ ಇದ್ದರೆ ನಾವು ಮಾಡಿಸೋಣ. ಹಾಂ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇರಿ, ಬರ್ತಾ ಇದ್ದಾರಂತೆ. ಅವ್ರ ಕಾಪಿ ಇಲ್ಲೇ ಕೊಟ್ಬಿಟ್ಟು ಅವ್ರಿಗೆ ಹೇಳ್ತೀನಿ. ಆಮೇಲೆ ಅವ್ರ ಆಫೀಸ್ಗೆ ಹೋಗಿ ನೀವು ಕಾಣಿ, ಅವ್ರು ಮಾಡಿಕೊಡ್ತಾರ.
ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧಿಕಾರಿಗಳು.
ಏನಪ್ಪ ಇದು? ಹ್ಞೂ, ಇದ್ರೆ ಮಾಡ್ಬೋದು, ಮಾಡೋಕ್ಕಾಗಲ್ಲ, ಅದು ಖಾಸಗಿ ಆಗುತ್ತೆ, ಖಾಸಗಿ ಆಗುತ್ತೆ. ಅದು ಮಕ್ ಮಕ್ಕಳ ಹೆಸರಲ್ಲಿ ಮಾಡೋದು ಕೂಡ ಅದು ಖಾಸಗಿ ಆಗುತ್ತೆ. ಲೇಔಟ್ ಮಕ್ಕಳ ಹೆಸರಲ್ಲಿ ಇರುತ್ತೆ, ಇವ್ರ ಹೆಸರಲ್ಲಿ ಇರೋದಿಲ್ಲ. ಅದನ್ನು ನೀವು ಒಂದು ಕೆಲಸ ಅಲ್ಲ ಅಲ್ಲ ನೋಡಿ ಹೇಳ್ತೀನಿ ಕೇಳಿ, ಇದು ಭ್ರಷ್ಟಾಚಾರ ಕಾಯ್ದೆ ಅಡಿ ಬರುತ್ತೆ, ಲೋಕಾಯುಕ್ತ ಕಾಯ್ದೆ ಅಡಿಗೆ ಬರೋದಿಲ್ಲ. ಅದಕ್ಕೆ ನೀವು ಲೋಕಾಯುಕ್ತ ಎಸ್ ಪಿರವರು ಇದನ್ನು ದೂರು ಕೊಡಿ. ಅದು ಭ್ರಷ್ಟಾಚಾರ ಕಾಯ್ದೆ ಅಡಿಯಲ್ಲಿ ಬಂದರೆ ಅದರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ನೀವು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ. Form number one and two ಬರ್ಕೊಟ್ಟು ಯಾವ್ಯಾವ ಅಧಿಕಾರಿಗಳು ಕಾರಣಕರ್ತರು ಅಂತಂದು ಮಾಡಬೇಕು. ಇವರು ಜಿಲ್ಲಾಧಿಕಾರಿಗಳನ್ನು ಮಾಡಿದ್ದೀರಾ ನೀವು? ಹಾಂ, ಆಯ್ತು, ಈಗ ನಾವು ಮಾಡಿಸಿದ್ರೆ ಪ್ಲೇಸ್ ಮಾಡ್ತೀವಿ. ನೀವು ಯಾವಾಗಾದ್ರು ಬೆಂಗಳೂರಿಗೆ ಬಂದಾಗ ರಿಜಿಸ್ಟರ್ ಮಾಡಿಸ್ತೀನಿ, ಕೇಸ್ ರಿಜಿಸ್ಟರ್ ಮಾಡಿ ಸಾಹೇಬ್ರ ಹತ್ರ ಕಳಿಸ್ಕೊಡ್ತೀನಿ. ಯಾಕೆಂದರೆ ಜಿಲ್ಲಾಧಿಕಾರಿಗಳು ನನ್ನ ವ್ಯಾಪ್ತಿಗೆ ಬರಲ್ಲ. ಅಲ್ಲ, it's all right, D C has to take action. If D C doesn't take action, we have to take action D C. ಗೊತ್ತಾಯ್ತಾ ಅರ್ಥ? ಇವಾಗ ನೀವು ಅವ್ರು ಕೊಟ್ಟರೆ ಅವ್ರು ಆಕ್ಷನ್ ತೊಗೊಂಡಿದ್ರೆ ಎಲ್ಲಿ ಯಾರು ಎಲ್ಲಿಗೆ ಹೋಗ್ಬೇಕು? ಲೋಕಾಯುಕ್ತರು ಹೋಗ್ಬೇಕು. ಅಲ್ಲ, ನನ್ನ ವ್ಯಾಪ್ತಿಗೆ ಬಂದರೆ ನಾನು ತೊಗೊಂಡು ಮಾಡ್ತೀನಿ, ಲೋಕಾಯುಕ್ತರ ವ್ಯಾಪ್ತಿಗೆ ಬರೋದು ನಾನು ಅವ್ರಿಗೆ ಕಳಿಸ್ಕೊಡ್ತೀನಿ. ನೀವು ಒಂದ್ಸರಿ ಬಂದು ಒಂದು ರೆಪ್ರೆಸೆಂಟೇಷನ್ ಮಾಡಿ ಹೋಗಿ, ಯಾವಾಗ ಬೆಂಗಳೂರಿಗೆ ಆ ಕಡೆ ಬಂದಾಗ ಲೋಕಾಯುಕ್ತ ರಿಜಿಸ್ಟರ್ ಆಗಿರುತ್ತೆ, ನಿಮಗೆ ಇಂಟಿಮೇಷನ್ ಬರುತ್ತೆ, ನಿಮ್ಗೆ ಏನು ಆ್ಯಕ್ಷನ್ ತೊಗೊಂಡ್ರು ಅಂತ.
ಅವ್ರಿಗೆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು, ಪೆನ್ಷನ್ನು ಎಲಿಜಿಬಿಲಿಟಿ ಎಷ್ಟಿದೆ ಕಾನೂನು ಪ್ರಕಾರವಾಗಿ ಅಷ್ಟು ಮಾಡಿಕೊಡಿ. ಅಕಸ್ಮಾತ್ ನಿಂತೋಗಿದ್ರೆ ಅರಿಯರ್ಸ್ ನಿಲ್ ಮಾಡಿ ಮಾಡಿಸ್ಕೊಡಿ. ಪಕ್ಕ ಕೊಡೋದಕ್ಕೆ ಅವ್ರಿಗೆ ಈಗ ಬರ್ತಿರೋದು ಅಷ್ಟೇ ಅವ್ರಿಗೆ ಎಲಿಜಿಬಿಲಿಟಿ, ಇನ್ನೇನು ಎಲಿಜಿಬಿಲಿಟಿ ಇಲ್ಲ ಕಾನೂನು ಪ್ರಕಾರವಾಗಿ ಅಂತಂದರೆ ಕ್ಯಾಲ್ಕುಲೇಷನ್ ಮಾಡಿ ಯಾವ ಕಾರಣದಿಂದ ಅವ್ರಿಗೆ ಅಷ್ಟು ಬರಬೇಕು ಅಂತಂದರೆ ಅವ್ರಿಗೊಂದು ಎಂಡಾರ್ಸ್ಮೆಂಟ್ ಕೊಡಿ. ಇಷ್ಟು ಆದಷ್ಟು ಬೇಗ ಮಾಡಿಬಿಟ್ಟು ನಮ್ಮ ರಿಪೋರ್ಟ್ ಕಳಿಸ್ಬೇಕು. ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ, ನಿಮ್ಮ ರಿಪೋರ್ಟ್ ಬರೆದಿದ್ರೆ ಹಾಗೆ ನಿಮ್ಮ ಮೇಲೆ ಕೇಸ್ ಹೋಗ್ತಾ ಇದೆ. ಹ್ಞೂ okay.
Token number ten.
ನಿಮ್ಮ ನಿಮ್ಮದೇನು ಬೇ ಅಲ್ಲ ಆಗಲಿ, ಪ್ರಸ್ತಾವನೆ ಕಳಿಸ್ಬೇಕಲ್ಲಪ್ಪ ನೀವು. ಕಳಿಸಿ ಅವ್ರಿಗೊಂದು ಕಾಪಿ ಕಳಿಸಿದ್ರೆ ಎ ಜಿ ಆಫೀಸ್ಗೆ ಹೋಗಿ ಮಾಡಿಸ್ಕೋತಾರೆ. ಇಲ್ಲ ಅಂತಂದರೆ ಎ ಜಿ ಆಫೀಸಿಂದ ಬಂದಮೇಲೆ ಮಾಡಿ, ನಿಮ್ಮ ಕೆಲಸ ನೀವು ಮಾಡಿ. ನೀವೀಗ ನೋಡಿ, ಸಾಕಷ್ಟು ದೂರುಗಳು ಲೋಕಾಯುಕ್ತ ಸಂಸ್ಥೆಗೆ ಅಲ್ಲಿಗೆ ಬಂದು ಕೊಡೋದಕ್ಕೆ ಜನಗಳಿಗೆ ತುಂಬ ತೊಂದರೆ. ಆಮೇಲೆ ಸಾಕಷ್ಟು ಇಲಾಖೆಗಳಿಗೆ ಅವರು ಅರ್ಜಿ ಕೊಟ್ಟು ಅಲ್ದಾಡಿ ಅಲ್ದಾಡಿ ಕೆಲಸಗಳಾಗ್ದಿರ, ಅದಕ್ಕೋಸ್ಕರವಾಗಿ ಲೋಕಾಯುಕ್ತ ಸಂಸ್ಥೆಗೆ ಅರ್ಜಿ ಕೊಟ್ಟರೆ ಏನೋ ಸ್ವಲ್ಪ ಕೆಲಸ ಬೇಗ ಆಗ್ಬೋದು ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಅವರು ಅರ್ಜಿಗಳನ್ನ ಅಲ್ಲಿಗೆ ಬಂದು ಕೊಡೋದ್ರ ಬದಲು ಅವರ ಮನೆ ಬಾಗಿಲಿಗೆ ಬಂದರೆ, ಅಕಸ್ಮಾತ್ ಜಿಲ್ಲೆಗೆ ಬಂದರೆ ಇಲ್ಲಿಂದ ಬಂದು ಅವ್ರಿಗೆ ಅನುಕೂಲ ಆಗುತ್ತೆ. ಅವರ ಅಹವಾಲು ನೇರವಾಗಿ ಕೇಳಿದ್ರೆ ಇಲ್ಲೇ ಅವರ ಬೇಕಾದಷ್ಟು ಪ್ರಕರಣಗಳ ತೀರ್ಮಾನನೂ ಆಗೋ ಒಂದು ಸಂದರ್ಭ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಪ್ರತಿ ಜಿಲ್ಲೆಗಳಿಗೂ ಕೂಡ ಈಗ ಒಂದು ಮೂರು ಮೂರು ದಿವಸ ನಾಲ್ಕು ನಾಲ್ಕು ದಿವಸ ಪ್ರವಾಸ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇದು ಹದಿನೈದು ಜಿಲ್ಲೆ ಆಯಿತು, ಇದು ಹದಿನಾರನೇ ಜಿಲ್ಲೆ. ಈಗ ಬೆಳಿಗ್ಗೆ ನಾವು ಬಂದಾಗ ಅವ್ರಿಗೆಲ್ಲ ಬಂದವ್ರಿಗೆಲ್ಲರಿಗೂ ಕೂಡ ಒಂದೊಂದು ಟೋಕನ್ ಕೊಡ್ತೀವಿ, ಯಾರ್ಯಾರು ದೂರು ಕೊಡಬೇಕು ಅಂತಂದು. ಕೆಲವರು ದೂರುಗಳನ್ನ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿರಲ್ಲ, ಫಸ್ಟು ನೇರವಾಗಿ ನಮಗೆ ಕೊಡ್ತಾರೆ. ಅದಕ್ಕೆ ಏನು ಮಾಡ್ತೀವಿ, ಅವ್ರಿಗೆ ನೇರವಾಗಿ ಆಫೀಸರ್ ಯಾರು ಇರ್ತಾರೆ ಅವ್ರಿಗೆ ಅರ್ಜಿಯನ್ನು ಕೊಡಿಸಿ, ಅವ್ರು ಇಷ್ಟು ದಿನದೊಳಗೆ ಇಲ್ಲಿ ಮಾಡದೇ ಇದ್ರೆ ನಮಗೆ ಕಂಪ್ಲೇಂಟ್ ಕೊಡಿ ಅಂತ. ಆದ್ರೆ ಸಾಕಷ್ಟು ಸಮಯ ಆದರೂ ಕೂಡ ತೀರ್ಮಾನಗಳಾಗಿರೋದಿಲ್ಲ. ಅಂಥದ್ರ ಮೇಲೆ ಇಂಥ ಆರೋಪ ಮಾಡಿ ಇಂಥವ್ರು ಇಷ್ಟು ಈಗ ಕೊಟ್ಟರು ಕೂಡ ನಮಗೆ ತೀರ್ಮಾನ ಮಾಡಿಲ್ಲ ಅಂತಂದ ಅಂಥ ಅರ್ಜಿಗಳಿದ್ದಾಗ ಅವ್ರನ್ನ ವಿಚಾರಣೆ ಮಾಡಿ ಯಾಕೆ ಪೆಂಡಿಂಗ್ ಇದೆ, ಯಾಕೆ ತೀರ್ಮಾನ ಮಾಡಿಲ್ಲ, ಬೇಗ ತೀರ್ಮಾನ ಮಾಡಿ ಅಂತ ಅಂದ್ಬಿಟ್ಟು ಅಂಥ ಕೇಸುಗಳನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಕೆಲವೊಂದು ಕೇಸುಗಳನ್ನು ಅದು ರಿಜಿಸ್ಟರ್ ಮಾಡ್ಕೊಂಡು ಅವ್ರ ಕಾಪಿನೂ ಅವ್ರಿಗೆ ಕೊಟ್ಟಿದ್ದೀವಿ. ಅವ್ರು ಇಷ್ಟು ದಿನದೊಳಗೆ ಹದಿನೈದು ದಿವಸ, ಮೂವತ್ತು ದಿನ, ಒಂದು ತಿಂಗಳು ಕಾನೂನು ಪ್ರಕ್ರಿಯೆಯನ್ನು ಕೂಡ ಅವರು ಅನುಸರಿಸಬೇಕು. ಅನುಸರಿಸ್ಬಿಟ್ಟು ಅದಕ್ಕೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಆ ಅರ್ಜಿ ಮೇಲೆ ಕ್ರಮ ತಗೊಂಡು ನಮಗೆ ರಿಪೋರ್ಟ್ ಕಳಿಸ್ಕೊಟ್ಟ ಮೇಲೆ ಅದು ಅವ್ರ ರಿಪೋರ್ಟ್ ಸರಿಯಾಗಿದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ ಅದನ್ನು ಕ್ಲೋಸ್ ಮಾಡ್ತೀವಿ. ಇಲ್ಲ ರಿಪೋರ್ಟ್ ಸರಿ ಇಲ್ಲ ಅಂತ ಕಂಡು ಬಂದರೆ, ಅವರು ಏನಾದ್ರು ದುರ್ನಡತೆ ಆಗಿದೆ ಅಂತಂದರೆ ಅವ್ರ ಮೇಲೆ ಕ್ರಮ ತಗೊಂಡು ಸರ್ಕಾರಕ್ಕೆ ನಾವು ವರದಿಯನ್ನು ಕಳಿಸ್ಕೊಡ್ತೀವಿ.
ಜನ ಯಾವೆಲ್ಲ ಅಹವಾಲುಗಳನ್ನು ತಗೊಂಡ್ಬಂದಿದ್ದಾರೆ ಸರ್ ತಮ್ಮ?
ಇವತ್ತು ಎಲ್ಲ ಥರದ ಅಹವಾಲುಗಳನ್ನು ಕೂಡ ಬರ್ತಾ ಇವೆ. ಕೆಲವರು ನಮಗೆ ಅರ್ಜಿ ಕೊಟ್ಟರು ಖಾತೆ ಮಾಡಿಲ್ಲ, ಆಮೇಲೆ ನಮ್ಮದು ಅನಧಿಕೃತವಾಗಿ ಜಮೀನಿನಲ್ಲಿ ಇದ್ದೀವಿ, ನಮ್ಮನ್ನು ಎತ್ತುವರಿ ಎತ್ತುವರಿ ಮಾಡ್ತಾ ಇದ್ದಾರೆ, ನಮ್ಮ ಮೇಲೆ ಕಾನೂನು ಕ್ರಮ ತಗೊಂಡಿರಾ, ಆಮೇಲೆ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದೀವಿ, ಕೇಸಲ್ಲಿ ಆದೇಶ ಆದರೂ ಕೂಡ ಆದೇಶನ ಪರಿಪಾಲನೆ ಮಾಡ್ತಾ ಇಲ್ಲ, ಆಮೇಲೆ ರಸ್ತೆ ಒಳಗೆ ಯಾರ್ಯಾರು ಕಟ್ಟಡಗಳು ಕಟ್ಕೊಂಡಿದ್ದಾರೆ, ಶೆಡ್ಗಳು ಹಾಕ್ಕೊಂಡಿದ್ದಾರೆ, ಅದನ್ನು ತೆರವುಗೊಳಿಸಿ ರಸ್ತೆ ತೆರವುಗೊಳಿಸ್ತಾ ಇಲ್ಲ ಅಂತ ಈ ಸಾಕಷ್ಟು ಸಾರ್ವಜನಿಕ ಸಮಸ್ಯೆಗಳು ಮತ್ತು ವೈಯಕ್ತಿಕ ಸಮಸ್ಯೆಗಳು ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ದೂರುಗಳನ್ನು ಕೊಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಅಂತಂದರೆ ನಾವು ಇಷ್ಟು ದಿನ ಲೋಕಾಯುಕ್ತ ಸಂಸ್ಥೆಯಲ್ಲಿ ಅಲ್ಲಿ ದೂರುಗಳು ಬರೋದಕ್ಕೂ ಇಲ್ಲಿ ಒಂದೇ ದಿವಸ ನೂರ ಇಪ್ಪತ್ತೆಂಟು ಟೋಕನ್ಗಳನ್ನು ನಾವು ಕೊಟ್ಟಿದ್ದೀವಿ. ನಾವು ಇವಾಗ ಮೂವತ್ತೊಂದು ವಿಚಾರಣೆಯನ್ನು ಮಾಡಿದ್ದೀವಿ. ಸಾಯಂಕಾಲ ತನಕ ಇನ್ನೂ ಒಂದು ಐವತ್ತರವತ್ತು ವಿಚಾರಣೆ ಆಗ್ಬೋದು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನಾಳೆಗೂ ಕೂಡ ಇದನ್ನು ಮುಂದುವರ್ಸೋಣ ಅಂತಂದ್ಬಿಟ್ಟು ತೀರ್ಮಾನ ಮಾಡಿ ನಾಳೆ ನಮ್ಮ ಇಬ್ಬರು ಆಫೀಸರ್ಸ್ನ ಇಲ್ಲೇ ದೂರು ತಗೊಳ್ಳೋದಕ್ಕೆ ಇಲ್ಲಿ ಕೂರಿಸ್ತೀವಿ. ನಾನು ನಾಳೆ ಕೆಲವೊಂದು ಪ್ರಕರಣಗಳನ್ನು ಇಲ್ಲಿ ಏನು ಈಗಾಗಲೇ ನಮ್ಮ ಹತ್ರ ಪೆಂಡಿಂಗ್ ಇವೆ, ಅವುಗಳನ್ನು ಎರಡೂ ಪಾರ್ಟಿಗಳನ್ನು ಕರೆಸಿ ಯಾಕಾಗಿಲ್ಲ ಅಂತ ನೋಡಿ ಅದನ್ನು ತೀರ್ಮಾನ ಮಾಡೋದಕ್ಕೆ ನಾವು ಇನ್ನೊಂದು ಕಡೆ ನಾನು ಕೂತ್ಕೊಂಡು ಅಲ್ಲಿ ಪ್ರಯತ್ನ.